ಪ್ರಿಯರೇ, ಆಶೀರ್ವದಿಸಲ್ಪಟ್ಟಂಥ ಈ ಒಳ್ಳೆಯ ಸಮಯದಲ್ಲಿ ಚಿಕ್ಕ ಸಂದೇಶ ನಿಮ್ಮ ಮುಂದೆ ತರುವಂತನಾಗಿದ್ದೇನೆ. ಈ ಸಂದೇಶ ಕೇಳುವಂಥ ನೀನು, ನಿನ್ನ ಕುಟುಂಬವು ಯೇಸು ಕ್ರಿಸ್ತ ನಾಮದಲ್ಲಿ ಆಶೀರ್ವದಿಸಲ್ಪಡ್ತೀರಾ. ದೇವರಿಗೆ ಸ್ತೋತ್ರವಾಗಲಿ. ಈಗ 1ನೇ ಯೋಹಾನ ಬರೆದ ಪುಸ್ತಕದಲ್ಲಿ 1ನೇ ಅಧ್ಯಾಯದಲ್ಲಿ 7ನೇ ವಚನ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಆದರೆ ಆತನು ಬೆಳಕಿನಲ್ಲಿರುವಂತೆ ನಾವು ಬೆಳಕಿನಲ್ಲಿ ನಡೆದರೆ ನಾವು ಒಬ್ಬರ ಸಂಗಡಲೊಬ್ಬರ ಅನ್ಯೋನ್ಯತೆಯಲ್ಲಿ ಇರ್ತೇವೆ ಮತ್ತು ಆತನ ಮಗನಾದ ಯೇಸುವಿನ ರಕ್ತವು ಸಕಲ ಪಾಪವನ್ನು ನಿವಾರಣೆ ಮಾಡಿ ನಮ್ಮನ್ನು ಶುದ್ಧಿ ಮಾಡುತ್ತದೆ. ಆಮೇಲೆ ದೇವರ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಯೇಸು ಕ್ರಿಸ್ತನ ರಕ್ತ ಅನ್ನೋದು ಮನುಷ್ಯನ ಪಾಪಗಳು ಎಷ್ಟೇ ಬಹಳವಾಗಿದ್ದರೂ ಕೂಡ, ಕಡು ಕೆಂಪಾಗಿದ್ದರೂ ಕೂಡ ಆತನ ರಕ್ತದಿಂದ ನಮ್ಮೆಲ್ಲ ಪಾಪಗಳೆಲ್ಲ ಯೇಸು ಸ್ವಾಮಿ ಶುದ್ಧೀಕರಿಸ್ತಾರೆ, ಕೃಪೆಯಿಂದ ಮನ್ನಿಸ್ತಾರೆ, ದಯೆಯಿಂದ ಮನ್ನಿಸ್ತಾರೆ. ಯೇಸು ಕ್ರಿಸ್ತರು ಮನ ಮರುಗುವಂತ ಆಗಿದ್ದಾರೆ. ದೇವರಿಗೆ ಸ್ತೋತ್ರವಾಗಲಿ. ಅದು ಮಾತ್ರ ಅಲ್ಲ, ಲೂಕ ಬರೆದ ಶುಭ ಸಂದೇಶ ಪುಸ್ತಕದಲ್ಲಿ 7ನೇ ಅಧ್ಯಾಯದಲ್ಲಿ 47ರಿಂದ ಹಿಡಿದು 50ನೇ ವಚನದವರೆಗೂ ಈ ರೀತಿಯಾಗಿ ಬರೆಯಲ್ಪಟ್ಟ, ಹೀಗಿರಲು ನಾನು ಹೇಳುವ ಮಾತೇನೆಂದರೆ, ಇವಳ ಪಾಪಗಳು ಬಹಳವಾಗಿದ್ದರೂ ಅವು ಕ್ಷಮಿಸಲ್ಪಟ್ಟಿದೆ. ಇದಕ್ಕೆ ಪ್ರಮಾಣವೇನೆಂದರೆ ಇವಳು ತೋರಿಸಿದ ಪ್ರೀತಿ ಬಹಳ. ಆದರೆ ಸ್ವಲ್ಪ ಮಾತ್ರ ಕ್ಷಮಿಸಲ್ಪಟ್ಟಿದೆಯೋ ಅವನು ತೋರಿಸುವ ಪ್ರೀತಿ ಸ್ವಲ್ಪವೇ ಅಂದನು. ಆಮೇಲೆ ಆತನು ಅವಳಿಗೆ, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿದೆ ಎಂದು ಹೇಳಿದನು. ಹಾಗಾದರೆ ಒಬ್ಬ ಹೆಂಗಸು ದುರಾಚಾರಿ ಹೆಂಗಸರಾಗಿರುತ್ತಾ ಪರಿಸೆಯನ ಮನೆಯಲ್ಲಿ ಕುಳಿತುಕೊಂಡಿರುವಾಗ ಯೇಸು ಕ್ರಿಸ್ತರು ಒಬ್ಬ ಹೆಂಗಸು ಬಂದ್ಬಿಟ್ಟು ತನ್ನ ಕಣ್ಣೀರಿಂದ ಯೇಸುವಿನ ಪಾದವನ್ನು ತೇವ ಮಾಡಿ ತನ್ನ ತಲೆ ಕೂದಲಿನಲ್ಲಿ ಒರೆಸ್ತಾಳೆ. ಆಕೆ ತೋರಿಸಿದ ಪ್ರೀತಿ ಬಹಳ ಅಪಾರವಾಗಿದೆ. ಒಂದು ಸುಗಂಧ ದ್ರವ್ಯ ಎಣ್ಣೆಯನ್ನು ಯೇಸುವಿನ ಪಾದಕ್ಕೆ ಹಚ್ಚುವಂಥ ಸಂದರ್ಭದಲ್ಲಿ ಯೇಸು ಕ್ರಿಸ್ತರು ಮನ ಮರಗ್ತಾರೆ ಹೆಂಗಸನ ಮೇಲೆ. ಆಕೆ ಜೀವನದಲ್ಲಿ ಯೇಸು ಕ್ರಿಸ್ತರು ಸ್ವಂತ ಬಾಯಿಂದ ಹೇಳುವಂಥ ಒಂದು ಮಾತು, ಬಹಳ ಪಾಪಗಳು ಮಾಡಿದ್ದಾಳೆ, ಆದರೂ ದೇವರು ಏನು ಮಾಡಿದ್ದಾರೆ, ಯೇಸು ಕ್ರಿಸ್ತರ ಮನ ಮಡಗಿ ಆಕೆ ಪಾಪವನ್ನು ದೇವರು ಕೃಪೆಯಿಂದ ಮನ್ನಿಸ್ತಾರೆ, ಕ್ಷಮಿಸ್ತಾರೆ. ಅದರಲ್ಲಿ 50ನೇ ವಚನ ಈ ರೀತಿಯಾಗಿ ಹೇಳಲ್ಪಟ್ಟಿದೆ. ಆದರೆ ಆತನು ಆ ಹೆಂಗಸಿಗೆ, ನಿನ್ನ ನಂಬಿಕೆ ನಿನ್ನನ್ನು ರಕ್ಷಿಸಿದೆ, ಸಮಾಧಾನವಾಗಿ ಹೋಗು ಎಂದು ಹೇಳಿದನು. ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ಒಬ್ಬ ಹೆಂಗಸು ಬಹಳ ಪಾಪ ಮಾಡಿದ್ದರೂ ಕೂಡ ಆಕೆ ತೋರಿಸಿದಂಥ ಪ್ರೀತಿ, ಆಕೆ ತಗ್ಗಿಸಲ್ಪಡುವಾಗ ಯೇಸುವಿನ ಪಾದದಲ್ಲಿ ಬರುವಾಗ ಯೇಸು ಸ್ವಾಮಿ ಮನ ಮರಗ್ತಾರೆ, ದಯೆ ತೋರಿಸ್ತಾರೆ, ಸಕಲ ಪಾಪವನ್ನೆಲ್ಲ ಯೇಸು ಸ್ವಾಮಿ ಕ್ಷಮಿಸ್ತಾರೆ. ಅದೇ ರೀತಿಯಾಗಿ ನೀವು ನಾವು ದೇವರಿಗೆ ಸ್ತೋತ್ರವಾಗಲಿ. ಯೇಸುವಿನ ಬಳಿಯಲ್ಲಿ ನಮ್ಮ ಪಾಪಗಳನ್ನು ಒಪ್ಪಿಕೊಳ್ಳುವಾಗ, ನಮ್ಮ ಪಾಪಗಳನ್ನು ಅರಿಕೆ ಮಾಡಿಕೊಳ್ಳುವಾಗ, ಯೇಸುವಿನ ಪಾದದಲ್ಲಿ ಮೊಣಕಾಲು ಮಡಚುವಾಗ, ನಮ್ಮ ಪಾಪಗಳೆಲ್ಲ ಯೇಸು ಸ್ವಾಮಿ ಹತ್ರ ಹೇಳ್ಕೊಳ್ಳುವಾಗ ನಾವು ನಮ್ಮ ಪಾಪಗಳನ್ನು ಯೇಸು ಸ್ವಾಮಿ ಹತ್ರ ಒಪ್ಪಿಕೊಳ್ಳುವಾಗ ದೇವರ ಕೃಪೆ ತೋರಿಸ್ತಾರೆ, ದೇವರ ದಯ ತೋರಿಸ್ತಾರೆ. ಯೇಸು ಕ್ರಿಸ್ತನ ರಕ್ತವು ಸಕಲ ಪಾಪವನ್ನೆಲ್ಲ ತೊಲಸಿ ಶುದ್ಧೀಕರಿಸುತ್ತೆ, ಸಕಲ ಅನೀತಿಯನ್ನೆಲ್ಲ ದೇವರು ಶುದ್ಧೀಕರಿಸ್ತಾರೆ. ದೇವರಿಗೆ ಸ್ತೋತ್ರವಾಗಲಿ. ಈ ಸಂದೇಶ ಕೇಳುವಂಥ ನೀನು ಯಾರಾಗಿರು, ಎಂಥ ಪರಿಸ್ಥಿತಿಯಲ್ಲಿ ಆಗಿರೋ, ಎಂಥ ಸ್ಥಿತಿಯಲ್ಲೇ ಆಗಿರೋ, ಯೇಸುವಿನ ಪಾದದಲ್ಲಿ ಬರುವುದಾದರೆ, ಯೇಸುವಿನ ಬಳಿಯಲ್ಲಿ ನಿನ್ನ ಪಾಪವನ್ನು ಅರಿಕೆ ಮಾಡಿಕೊಳ್ಳುವುದಾದರೆ ಆತನು ಖಂಡಿತ ಕ್ಷಮಿಸ್ತಾನೆ. ಈ ದಿನದಲ್ಲಿ ನೀನು ಒಂದು ಬಿಡುಗಡೆ ಕಾಣ್ಬೋದು, ಈ ದಿನದಲ್ಲಿ ನೀನು ಒಂದು ರಕ್ಷಣೆ ಕಾಣ್ಬೋದು. ಯೇಸು ಕ್ರಿಸ್ತರು ನಿನ್ನ ವಿಷಯದಲ್ಲಿ ಮನ ಮರುಗ್ತಾನೆ. ಕರ್ತನಿಗೆ ವಂದನೆಯಾಗಲಿ, ಕರ್ತನಿಗೆ ಸ್ತೋತ್ರವಾಗಲಿ. ಈ ಸಂದೇಶ ಕೇಳಿದಂಥ ನೀನು ಆಶೀರ್ವದಿಸಲ್ಪಟ್ಟಿದೀಯಾ. ಕರ್ತನಿಗೆ ಸ್ತೋತ್ರವಾಗಲಿ. ಒಂದು ನಿಮಿಷ ನಾನು ಪ್ರಾರ್ಥನೆ ಮಾಡುತ್ತೇನೆ. ದೇವರಿಗೆ ಸ್ತೋತ್ರವಾಗಲಿ. ಪರಲೋಕ ಭೂಲೋಕವನ್ನು ಉಂಟು ಮಾಡಿದಂಥ ಸರ್ವಶಕ್ತಿಯುಳ್ಳ ನನ್ನ ತಂದೆಯೇ, ಆಶೀರ್ವದಿಸಲ್ಪಟ್ಟಂಥ ಈ ಒಳ್ಳೆಯ ಸಮಯದಲ್ಲಿ ಈ ಸಂದೇಶ ಕೇಳಿದಂಥ ಪ್ರತಿಯೊಬ್ಬರನ್ನು ಕರ್ತನೆ ತಪ್ಪದೆ ನಿನ್ನ ಆಶೀರ್ವದಿಸು. ನಿನ್ನ ದಯೆಯಿಂದ, ನಿನ್ನ ಕೃಪೆಯಿಂದ ಯಾರೆಲ್ಲ ನಿನ್ನ ಪಾದವನ್ನು ಹುಡುಕಿ ಬರ್ತಾರೋ ಅವರನ್ನು ಕರ್ತನೆ ಕ್ಷಮಿಸು, ಅವರ ಮೇಲೆ ದಯೆ ತೋರಿಸು. ಅವರನ್ನು, ಅವರ ಜೀವಿತಗಳನ್ನು, ಅವರ ಕುಟುಂಬ ಆಶೀರ್ವದಿಸಲ್ಪಡಲಿ. ತಂದೆ ನಾಮದಲ್ಲಿ, ಯೇಸು ಕ್ರಿಸ್ತ ನಾಮದಲ್ಲಿ, ಪರಿಶುದ್ಧಾತ್ಮ ನಾಮದಲ್ಲಿ ಅವರು ಆಶೀರ್ವದಿಸಲ್ಪಡಲಿ. ಕರ್ತನಿಗೆ ಸ್ತೋತ್ರವಾಗಲಿ. ಆಮೇನ್.